ರಾಯಪುರದಲ್ಲಿರುವ ಎಸ್ಜೆಎಂವಿ ಮಹಂತ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ದಿನಾಂಕ ಹದಿನಾಲ್ಕು ಬುಧವಾರದಂದು ಉನ್ನತ ಶಿಕ್ಷಣದಲ್ಲಿ ಡಿಜಿಟಲ್ ಕ್ರಾಂತಿ, ವಿಕಸಿತ ಬೋಧನಾ ಮತ್ತು ಕಲಿಕೆಯಲ್ಲಿ ಬದಲಾದ ಬೋಧನಾ ಪದ್ಧತಿಯ ಕುರಿತು ಒಂದು ದಿನದ ಬಹುಶಿಸ್ತೀಯ ರಾಷ್ಟ್ರೀಯ ಸಮ್ಮೇಳನವನ್ನು ಮಹಾವಿದ್ಯಾಲಯದ ಸಭಾಭವನದಲ್ಲಿ ಆಯೋಜಿಸಲಾಗಿದೆ. ಪ್ರಸ್ತುತದಲ್ಲಿಂದು ಬೋಧನೆ ಮತ್ತು ಕಲಿಕೆಯಲ್ಲಿ ಆನ್ಲೈನ್ ವೇದಿಕೆಗಳನ್ನು ಬಳಸಿಕೊಂಡು ಬೋಧನಾ ಪದ್ಧತಿಯಲ್ಲಿ ಬದಲಾವಣೆಯಾಗ್ತಿದೆ. ಅದರಲ್ಲೂ ಕೋವಿಡ್ ನೈನ್ಟೀನ್ ನಂತಹ ಪೆಂಡಮಿಕ್ ಪರಿಸ್ಥಿತಿಯ ನಂತರ ಎಲ್ಲ ಶೈಕ್ಷಣಿಕ ಹಾಗೂ ವಿವಿಧ ರಂಗಗಳಲ್ಲಿ ಆನ್ಲೈನ್ ವೇದಿಕೆಗಳನ್ನು ಬಳಸಿಕೊಂಡು ಬೋಧನಾ ಪದ್ಧತಿಯನ್ನು ರೂಢಿಸಿಕೊಂಡು ಮಾಹಿತಿ ಪ್ರಸಾರ ಮಾಡುವುದು ಸಾಮಾನ್ಯವಾಗಿದೆ. ಅಂದರೆ ಇಂದು ಜಾಗತಿಕ ಮಟ್ಟದಲ್ಲಿ ಶಿಕ್ಷಣ ಕ್ಷೇತ್ರ ಡಿಜಿಟಲ್ ವೇದಿಕೆಗಳಿಂದಾಗಿ ಪುನಃ ರಚಿಸಲ್ಪಟ್ಟ ಉನ್ನತ ಶಿಕ್ಷಣವನ್ನು ಪುನರ್ ವ್ಯಾಖ್ಯಾನಿಸಲಾಗ್ತಿದೆ. ಅದರಲ್ಲೂ ಎಐ ಹಾಗೂ ಆಧುನಿಕ ತಂತ್ರಜ್ಞಾನ ಇಂದಿನ ಶಿಕ್ಷಣ ವ್ಯವಸ್ಥೆಯನ್ನ ಮರುಪರಿಶೀಲಿಸುವ ಸಂದರ್ಭದಲ್ಲಿ ಡಿಜಿಟಲ್ ಜ್ಞಾನ ಮತ್ತು ಉನ್ನತ ಶಿಕ್ಷಣದ ಮೇಲೆ ಅದರ ಪ್ರಭಾವ ಕುರಿತು ರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜಿಸಿ ಡಿಜಿಟಲ್ ಮಾಧ್ಯಮದ ವಿವಿಧ ಆಯಾಮಗಳನ್ನು ಚರ್ಚಿಸಲು ರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜಿಸಲಾಗಿದೆ ಎಂದು ಡಾಕ್ಟರ್ ರಾಜಶೇಖರಪ್ಪ ಎಂ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೃತಕ ಬುದ್ಧಿಮತ್ತೆ ಮತ್ತು ಡಿಜಿಟಲೀಕರಣವನ್ನ ಇಂದಿನ ಆಧುನಿಕ ತಾಂತ್ರಿಕರಣ ಪ್ರವೃತ್ತಿಗಳಾಗಿರುವುದರಿಂದ ಉನ್ನತ ಶಿಕ್ಷಣದ ಮೇಲೆ ಡಿಜಿಟಲ್ ಸಾಕ್ಷರತೆ ಅನ್ವಯಗಳು, ಫಲಿತಾಂಶಗಳು ಮತ್ತು ಅದರ ಪರಿಣಾಮಗಳನ್ನು ಚರ್ಚಿಸಿ ಅದರ ಅರಿವನ್ನ ಮೂಡಿಸುವ ದೃಷ್ಟಿಯಿಂದ ಸಮ್ಮೇಳನ ಹೆಚ್ಚು ಪ್ರಸ್ತುತವಾಗಿದೆ. ರಾಷ್ಟ್ರೀಯ ಸಮ್ಮೇಳನದ ಪ್ರಮುಖ ಭಾಷಣಕಾರರಾಗಿ ಬೆಂಗಳೂರಿನ ಕನ್ನಡಪ್ರಭ ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಇದರ ಮುಖ್ಯ ಸಂಪಾದಕರಾದ ರವಿ ಹೆಗಡೆ ಅವರು ಆಗಮಿಸುವರು ಎಂದರು. ಉನ್ನತ ಶಿಕ್ಷಣದಲ್ಲಿ ಡಿಜಿಟಲ್ ಕ್ರಾಂತಿಯ ಕುರಿತು ವಿಷಯದಲ್ಲಿ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ. ರಾಷ್ಟ್ರೀಯ ಸಮ್ಮೇಳನದ ಉದ್ಘಾಟಕರಾಗಿ ಚಿತ್ರದುರ್ಗ ಎಸ್ಜೆಎಂ ವಿದ್ಯಾಪೀಠದ ಶ್ರೀ ಜಗದ್ಗುರು ಮುರುಘರಾಜೇಂದ್ರ ಮಠದ ಅಧ್ಯಕ್ಷರಾದ ಶಿವಯೋಗಿ ಸಿ ಕಳಸದ್ ಹಾಗೂ ಎಸ್ಜೆಎಂ ವಿದ್ಯಾಪೀಠದ ಚಿತ್ರದುರ್ಗದ ಮಾನ್ಯ ಸದಸ್ಯ ಡಾಕ್ಟರ್ ಬಸವಕುಮಾರ ಸ್ವಾಮೀಜಿಯವರು ಆಗಮಿಸುವರು. ರಾಷ್ಟ್ರೀಯ ಸಮ್ಮೇಳನದ ಮುಖ್ಯ ಅತಿಥಿಗಳಾಗಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಜಯಶ್ರೀ ಎಸ್ ಅವರು ಆಗಮಿಸುವರು. ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ಜೆಎಂವಿ ಮಹಂತ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ರಾಜಶೇಖರಪ್ಪ ಎಂ ಅವರು ವಹಿಸುವರು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಸಮ್ಮೇಳನದ ಸಂಘಟಕ doctor Pushpa Basanagoudar, professor J P Endigeri, professor C K Hubballi ಹಾಗೂ ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷ ಬಸವರಾಜ್ ಆನೆಗುಂದಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಟೆಕ್ನಿಕಲ್ ಸೆಷನ್ಸ್ಗಳನ್ನು ಆಯೋಜಿಸಲಾಗಿದ್ದು, ಕರ್ನಾಟಕ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ಹಾಗೂ ಸಮೂಹ ಸಂವಹನ ವಿಭಾಗದ ಚೇರ್ಮನ್ರಾದಂಥ ಡಾಕ್ಟರ್ ಸಂಜಯ್ ಕುಮಾರ್ ಮಾಲಗತ್ತಿ ಇವರು ಉನ್ನತ ಶಿಕ್ಷಣದಲ್ಲಿ ಡಿಜಿಟಲ್ ಕ್ರಾಂತಿ ಹಾಗೂ ಧಾರವಾಡ ಜರ್ನಲಿಸ್ಟ್ ಗಿಲ್ಡ್ ಅಧ್ಯಕ್ಷರಾದ ಡಾಕ್ಟರ್ ಬಸವರಾಜ್ ಹೊಂಗಲ್ ಇವರು ಭವಿಷ್ಯದ ಜನಾಂಗಕ್ಕೆ ಡಿಜಿಟಲ್ ಕೌಶಲ್ಯಗಳು ವಿಷಯದ ಕುರಿತು ತಾಂತ್ರಿಕ ವಿಷಯ ಕುರಿತು ಮಾತನಾಡಲಿದ್ದಾರೆ ಎಂದು ತಿಳಿಸಿದರು.
ಸಮ್ಮೇಳನದಲ್ಲಿ ಡಿಜಿಟಲ್ ಜಗತ್ತಿನಲ್ಲಿ ಕೃತಕ ಬುದ್ಧಿಮತ್ತೆಯ ಪಾತ್ರ ಸಮ್ಮೇಳನದಲ್ಲಿ ಡಿಜಿಟಲ್ ಜಗತ್ತಿನಲ್ಲಿ ಕೃತಕ ಬುದ್ಧಿಮತ್ತೆಯ ಪಾತ್ರ, ಭಾಷೆ, ಸಾಹಿತ್ಯ, ಸಮಾಜ ವಿಜ್ಞಾನಗಳ ಮೇಲೆ ಆಧುನಿಕ ತಂತ್ರಜ್ಞಾನದ ಪ್ರಭಾವ, ಭವಿಷ್ಯದ ತಲೆಮಾರಿಗೆ ಡಿಜಿಟಲ್ ತಂತ್ರಜ್ಞಾನ, ಸಾಂಸ್ಕೃತಿಕ ಪರಿಗಣನೆಗಳು ಮತ್ತು ತಂತ್ರಜ್ಞಾನ ಅಭಿವೃದ್ಧಿ, ಕೃತಕ ಬುದ್ಧಿ ಮತ್ತು ಮಾನವ ಸೃಜನಶೀಲತೆ ಪೂರಕವೇ ಸ್ಪರ್ಧೆಯೇ, ಡಿಜಿಟಲ್ ಜಗತ್ತಿನಲ್ಲಿ ಹಣಕಾಸು ಸೇವೆಗಳು, ಕೃತಕ ಬುದ್ಧಿ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆ, ಡಿಜಿಟಲ್ ಯುಗದ ನವೀನ ಬೋಧನೆ, ಉನ್ನತ ಶಿಕ್ಷಣದ ಸವಾಲುಗಳು, ಅವಕಾಶಗಳು, ಕೃತಕ ಬುದ್ಧಿಮತ್ತ ಮತ್ತು ಸಂವಹನ ಸಮೂಹ ಸಂವಹನ ಮಾಧ್ಯಮಗಳು, ಭಾರತೀಯ ಗ್ರಂಥಾಲಯಗಳಲ್ಲಿ ಕೃತಕ ಬುದ್ಧಿಮತ್ತೆ ಮತ್ತು ಅದರ ಅನ್ವಯಗಳು, ಕೃತಕ ಬುದ್ಧಿ ಮತ್ತು ಮಾನವ ಕುಲಕ್ಕೆ ವರವೋ ಶಾಪವೋ, ಸಂಶೋಧನೆ ಮತ್ತು ಅಭಿವೃದ್ಧಿಗಾಗಿ ಡಿಜಿಟಲ್ ಸಾಕ್ಷರತೆ ಮುಂತಾದ ವಿಷಯಗಳ ಕುರಿತು ಮೂವತ್ತಕ್ಕೂ ಹೆಚ್ಚು ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಪ್ರಬಂಧ ಮಂಡಿಸಲಿದ್ದಾರೆ. ಇಂದಿನ ಯುವ ಜನಾಂಗ ಆಧುನಿಕ ತಂತ್ರಜ್ಞಾನತ್ತ ಮುಖ ಮಾಡಿರುವ ನಿಟ್ಟಿನಲ್ಲಿ ಅವರಲ್ಲಿರುವ ಸೃಜನಾತ್ಮಕತೆಯನ್ನ ಹೆಚ್ಚಿಸುವ ದೃಷ್ಟಿಯಿಂದ ಈ ರಾಷ್ಟ್ರೀಯ ಸಮ್ಮೇಳನ ಹೆಚ್ಚು ಚರ್ಚೆಯಾಗಲಿ ಎಂಬುದು ಸಮ್ಮೇಳನದ ಆಶಯವಾಗಿದೆ. ದಿನಾಂಕ ಹದಿನಾಲ್ಕರಂದು ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ನಡೆಯುವ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಚಿತ್ರದುರ್ಗದ ಶ್ರೀ ಜಗದ್ಗುರು ಮುರುಘರಾಜೇಂದ್ರ ವಿದ್ಯಾಪೀಠದ ಸದಸ್ಯ doctor S S Chandrashekar, doctor P S Shankar ಅವರು ಭಾಗವಹಿಸಲಿದ್ದಾರೆ. ಅಲ್ಲದೆ ಮಹಾರಾಷ್ಟ್ರ ಸೋಲಾಪುರದ ಬಿಎಡ್ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯರಾದ ಡಾಕ್ಟರ್ ಚೈತ್ರಾ ನಾಯ್ಕ್ ಅವರು ಸಮಾರೋಪ ನುಡಿಗಳನ್ನಾಡಲಿದ್ದಾರೆ. ಅಧ್ಯಕ್ಷತೆಯನ್ನ ಮಹಂತ ಮಹಾವಿದ್ಯಾಲಯದ ಡಾಕ್ಟರ್ ಪ್ರಾಚಾರ್ಯರಾದ ರಾಜಶೇಖರಪ್ಪ ಅವರು ವಹಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಸಮ್ಮೇಳನದ Professor M B Alagawadi, Professor G C Kaddipudi, ಮಹಾವಿದ್ಯಾಲಯದ ಕಚೇರಿ ಅಧೀಕ್ಷಕ ಪಿಎಸ್ ಹಿರೇಮಠ್, ಹಳೆ ವಿದ್ಯಾರ್ಥಿಗಳ ಸಂಘದ ಸಂಯೋಜಕ ಪ್ರೊಫೆಸರ್ ಕೆಎಸ್ ಮೇಲ್ಮಾಳಗಿ ಭಾಗವಹಿಸಲಿದ್ದಾರೆ. ರಾಷ್ಟ್ರೀಯ ಸಮ್ಮೇಳನದಲ್ಲಿ ಕರ್ನಾಟಕ ವಿವಿಧ ಮಹಾವಿದ್ಯಾಲಯಗಳ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ ಎಂದರು. ರಾಷ್ಟ್ರೀಯ ಸಮ್ಮೇಳನದ ಸಂಘಟಕಿ Doctor Pushpa Basanagoudar, Professor J P Indigeri, Professor C K Hubballi ಹಾಗೂ ಮಹಾವಿದ್ಯಾಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷರಾದ ಬಸವರಾಜ ಆನೆಗುಂದಿ ಉಪಸ್ಥಿತರಿದ್ದರು.
ಅಂತ ಹೆಸರು. ನಾವು ನಮ್ಮ ಮಹಾವಿದ್ಯಾಲಯದೊಳಗೆ ಹದಿನಾಲ್ಕನೇ ತಾರೀಕು ಆ, ರಾಷ್ಟ್ರೀಯ ಸಮ್ಮೇಳನವನ್ನು ಹಮ್ಮಿಕೊಂಡೇವಿ. ಆ, ಅದು Digital Revolution in Higher Education ಅಂತ ಹೇಳಿ. ಅಂದ್ರೆ ಉನ್ನತ ಶಿಕ್ಷಣದಲ್ಲಿ ಡಿಜಿಟಲ್ ಕ್ರಾಂತಿ, ವಿಕಸಿತ ಬೋಧನೆ ಮತ್ತು ಕಲಿಕೆಯಲ್ಲಿ ಬದಲಾದಂತಹ ಬೋಧನಾ ಪದ್ಧತಿಯ ಕುರಿತು ಒಂದು ದಿನದ ಬಹುಶಿಸ್ತೀಯ ರಾಷ್ಟ್ರೀಯ ಸಮ್ಮೇಳನವನ್ನು ಮಹಾವಿದ್ಯಾಲಯದೊಳಗೆ ಆಯೋಜನೆ ಮಾಡೀವಿ. ಇದು ಬಹಳ ವರ್ಷದಿಂದ ನಮಗ ಒಂದು ರಾಷ್ಟ್ರೀಯ ಸಮ್ಮೇಳನವನ್ನು ಮಾಡಬೇಕು, ಅದು ಟೀಚಿಂಗ್ ಮತ್ತು ಸ್ಟೂಡೆಂಟ್ಸ್ಗೆ, ಅಂದ್ರೆ ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ಗೆ ಅಂತ ಹೇಳಿ ನಮ್ಗೆ ಬಹಳ ದಿನದಿಂದ ಆಸೆ ಇತ್ತು. ಈ ವರ್ಷ ಅದು ನಮ್ಮ ರಾಜಶೇಖರಪ್ಪ ಸರ್ ಬಂದ ಮೇಲೆ ಅವರ ಒಂದು ನೇತೃತ್ವದೊಳಗೆ ಈ ರಾಷ್ಟ್ರೀಯ ಸಮ್ಮೇಳನ ಹಮ್ಮಿಕೊಳ್ಳಿಕ್ಕೆ ನಮ್ಗೆ ಸಾಧ್ಯ ಆಯಿತು. ಅಂದ್ರೆ ಈ ರಾಷ್ಟ್ರೀಯ ಸಮ್ಮೇಳನ ಯಾಕೆ ನಾವು ಹಮ್ಮಿಕೊಂಡ್ವಿ ಅಂತಂದ್ರೆ, ಅದು ಎಸ್ಪೆಷಲಿ ಈ ಟೀಚಿಂಗ್ ಅಂದ್ರೆ.
Digital revolution in higher education ಅನ್ನುವಂಥ ಒಂದು ಈ ಒಂದು ರಾಷ್ಟ್ರೀಯ ಸಮ್ಮೇಳನವನ್ನು ಹಮ್ಮಿಕೊಳ್ಳೋದ ಉದ್ದೇಶ ಅಂತಂದ್ರೆ, ಕೋವಿಡ್ ನೈನ್ಟೀನ್ ಅನ್ನುವಂಥ ಒಂದು ಪೆಂಡಮಿಕ್ ಪರಿಸ್ಥಿತಿಯ ನಂತರ ಆಲ್ಮೋಸ್ಟ್ ನಾವು ಕೋವಿಡ್ ಸಂದರ್ಭದೊಳಗೆ ನಾವು ಆನ್ಲೈನ್ ಕ್ಲಾಸಸ್ ಕಂಡಕ್ಟ್ ಮಾಡಿದ್ವಿ. ಅದಾದ ನಂತರ ಆಲ್ಮೋಸ್ಟ್ ಶಿಕ್ಷಣ ಎಲ್ಲ ಎಲ್ಲಾ ಕ್ಷೇತ್ರದೊಳಗೂ ಕೂಡ ಈ ಡಿಜಿಟಲ್ ಕ್ರಾಂತಿ ಆದದ್ದು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ಆನ್ಲೈನ್ ವೇದಿಕೆಗಳನ್ನ ಬಳಸಿಕೊಂಡು ಬೋಧನಾ ಪದ್ಧತಿಯನ್ನು ರೂಢಿಸಿಕೊಂಡು ಮಾಹಿತಿಯನ್ನ ಪ್ರಸಾರ ಮಾಡೋದು ಅಥವಾ ಕ್ಲಾಸಸ್ ಅನ್ನ ತೆಗೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ವಿದ್ಯಾರ್ಥಿಗಳಿಗೆ ರೀಚ್ ಆಗ್ತದ ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಯಾವ ರೀತಿ ಆನ್ಲೈನ್ ವೇದಿಕೆಗಳನ್ನ ಬಳಸ್ಕೊಳ್ಬೇಕು ಮತ್ತು ಅವ್ರಿಗೆ ಅವರ ಸೃಜನಶೀಲತೆ ಎಷ್ಟರ ಮಟ್ಟಿಗೆ ಯೂಸ್ ಆಗ್ತದ ಅನ್ನುವಂಥದ್ದು. ಅದೇ ಎಸ್ಪೆಷಲಿ ಎ ಐ ಕೃತಕ ಬುದ್ಧಿಮತ್ತೆ ಬಂದ ನಂತರಂತೂ ಆಲ್ಮೋಸ್ಟ್ ಈಗ ವಿದ್ಯಾರ್ಥಿಗಳಲ್ಲ ಎಲ್ಲರಲ್ಲಿ ಇರ್ತಕ್ಕಂಥ ಕ್ರಿಯೇಟಿವಿಟಿ ಹೋಗ್ತದಂತ ಹೇಳಲ್ಲ, ಆದ್ರೆ ಅದ್ರದ್ದು ಎಷ್ಟು ಮಟ್ಟಿಗೆ ಅವ್ರು ಅದರ ಸದುಪಯೋಗ ಮಾಡ್ಕೋಬೇಕು ಅನ್ನುವಂಥ ದೃಷ್ಟಿಯಿಂದ ಚರ್ಚೆಗಳಾಗ್ಲಿ ಅನ್ನುವಂಥದ್ದು ನಮ್ದು ಎಲ್ಲ ಪ್ರಾಧ್ಯಾಪಕರ ಉದ್ದೇಶ. ಅದಕ್ಕೆ ನಾವು ಈ ಈ ಅಂದ್ರೆ ರವಿ ಹೆಗಡೆ ಸರ್ ಅಂದ್ರೆ ಈ ಏಷ್ಯಾನೆಟ್ ಮತ್ತು ಕನ್ನಡಪ್ರಭ ಅದರ ಚೀಫ್ ಎಡಿಟರ್ ಆದಂತ ರವಿ ಹೆಗಡೆ ಸರ್ನ ಇನ್ವೈಟ್ ಮಾಡಿದ್ವಿ. ಯಾಕಂತಂದ್ರೆ ಹೊಂಗಲ್ ಸರ್ ಗೊತ್ತೈತಿ, ನಮ್ದು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕಾನ್ಫರೆನ್ಸ್ ಮಾಡಿದಂತ ಅಂದ್ರೆ ಫೆಸ್ಟ್ ಮಾಡಿದಂತ ಸಂದರ್ಭದ ಅವರೇ ಬಂದು ಅವ್ರೇನ್ ಅದನ್ನ ಪ್ರೆಸೆಂಟ್ ಮಾಡಿದ್ರಲ್ಲ, ಅದು ಎಸ್ಪೆಷಲಿ ಕನ್ನಡದೊಳಗ ಅತಿ ಉತ್ತಮವಾಗಿ ಅವ್ರು ಏನ್ ಪ್ರೆಸೆಂಟ್ ಮಾಡಿದ್ರಲ್ಲ, ಅವಾಗಿಂದ ನನ್ನ ತಲೆಯೊಳಗಿತ್ತು ಒಂದ್ಸರ್ತಿ ನಮ್ಮ ಕಾಲೇಜ್ಗೆ ಅವ್ರನ್ನ ಕರ್ಸ್ಲೇಬೇಕು ಅನ್ನುವಂಥದ್ದು. ಯಾಕಂದ್ರೆ ಈ ಒಂದು ಟಾಪಿಕ್ ಮೇಲೆ ಹುಬ್ಬಳ್ಳಿ ಧಾರವಾಡ ಅಲ್ಲ, ಹೆಚ್ಚಾಗಿ ಈ ಭಾಗದೊಳಗ ಈ ತರನಾದಂತ ಒಂದು ಡಿಸ್ಕಷನ್ ಆದದ್ದಂತೂ ನಂಗೆ ಗೊತ್ತಿಲ್ಲ, ಬಹುಶಃ ಆಗಿಲ್ಲ. ಅದಕ್ಕೆ ಆ ಉದ್ದೇಶಕ್ಕಾಗಿ ನಾವು ಅದರದ್ದು ಉಪ ಉಪಯೋಗವನ್ನ ಎಲ್ಲಾ ಟೀಚರ್ಸು ಪ್ಲಸ್ ವಿದ್ಯಾ ಎಸ್ಪೆಷಲಿ ವಿದ್ಯಾರ್ಥಿಗಳು ಪಡೆದುಕೊಳ್ಳಿ ಅನ್ನುವಂಥ ದೃಷ್ಟಿಯಿಂದ ನಾವು ಈ ಸಮ್ಮೇಳನವನ್ನ ಆಯೋಜಿಸ್ತೇವೆ. ಅದಕ್ಕೆ ಇದ್ರ ಮುಂದುವರೆದ ಭಾಗವಾಗಿ ನಮ್ಮ ಪ್ರಾಚಾರ್ಯ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಅವರಲ್ಲಿ ನಾನು ವಿನಂತಿ. ಇಲ್ಲಿ ಬನ್ನಿ.
ಬದನಾ ಬದಲಾದ ಬೋಧನಾ ಪದ್ಧತಿಗಳು ಎಂಬ ವಿಷಯದ ಮೇಲೆ, ಅಂದರೆ ಕೃತಕ ಬುದ್ಧಿಮತ್ತೆ ಎನ್ನುವಂಥದ್ದು ಶಿಕ್ಷಣದಲ್ಲಿ ಯಾವ ರೀತಿಯಾದಂಥ ಪ್ರಭಾವವನ್ನು ಬೀರ್ತಾ ಇದೆ ಎನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡ್ಬಿಟ್ಟು ಅದರ ಮೇಲೆ ರಾಷ್ಟ್ರೀಯ ಸಮ್ಮೇಳನವನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಬಹುತೇಕ ನಾವು ನೋಡೋದಾದರೆ ಎ I ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎನ್ನುವಂಥದ್ದು ಎಲ್ಲ ರಂಗಗಳ ಮೇಲೆಯೂ ಕೂಡ ತನ್ನದೇ ಆದಂಥ ಛಾಪನ್ನು ಮೂಡಿಸಿದೆ. ಕೇವಲ ಶಿಕ್ಷಣ ರಂಗದಲ್ಲಷ್ಟೇ ಅಲ್ಲ, ಬೇರೆ ಬೇರೆ ರಂಗದಲ್ಲಿಯೂ ಕೂಡ ಛಾಪನ್ನು ಮೂಡಿಸಿದೆ. ಆದರೆ ನಾವು ತೆಗೆದುಕೊಂಡಿರ್ತಕ್ಕಂಥ ಒಂದು ವಿಚಾರ ಅಂತ ಹೇಳಿದ್ರೆ, ಶಿಕ್ಷಣದ ಮೇಲೆ ಈ ಒಂದು ಕೃತಕ ಬುದ್ಧಿಮತ್ತೆ ಎನ್ನುವಂಥದ್ದು ಯಾವ ರೀತಿಯಲ್ಲಿ ಪ್ರಭಾವವನ್ನು ಬೀರಿದೆ ಎನ್ನುವಂಥ ಒಂದು ವಿಷಯದ ಮೇಲೆ ನಾವು ವಿಚಾರ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಬಹುಮುಖ್ಯವಾಗಿ ನಾವು ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ಅಂದರೆ ಆನ್ಲೈನ್ನಲ್ಲಿ ನಾವು ಕಲಿಕೆಯನ್ನು ಮಾಡಿದ್ದೇವೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸೋದಕ್ಕಾಗಲಿಲ್ಲ. ಅಂದರೆ ಗ್ರಾಮೀಣ ಮಟ್ಟದಲ್ಲಿ ಅಥವಾ ಮಹಿಳೆಯರಿಗೆ ಬಹುತೇಕವಾಗಿ ಆ ಒಂದು ಆನ್ಲೈನ್ ಶಿಕ್ಷಣವನ್ನು ಪಡ್ಕೊಳ್ಳೋದಕ್ಕಾಗಲಿಲ್ಲ. ಅಂದರೆ ಮುಂದೆ ಮುಂದುವರೆದು ಆನ್ಲೈನ್ ಶಿಕ್ಷಣವನ್ನು ಯಾವ ರೀತಿಯಲ್ಲಿ ಪಡ್ಕೊಳ್ಬೇಕು, ಯಾವ ರೀತಿಯಲ್ಲಿ ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು, ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ಅದನ್ನು ಅರಗಿಸ್ಕೊಳ್ಬೇಕು ಎನ್ನುವಂಥ ಒಂದು ವಿಚಾರದ ಮೇಲೆ ಆ ಒಂದು ಸಮ್ಮೇಳನದಲ್ಲಿ ಚರ್ಚೆ ಆಗುವಂಥ ಸಂಭಾವ್ಯತೆ ಎನ್ನುವಂಥದ್ದು ಇರ್ತದೆ. ಇದರಲ್ಲಿ ಪತ್ರಕರ್ತರಾಗಿರ್ತಕ್ಕಂಥ ಈ ಒಂದು ರವಿ ಹೆಗಡೆಯವರು ಇದರಲ್ಲಿ ಭಾಗವಹಿಸಲಿದ್ದಾರೆ. ಅವರು ಕೂಡ ಬಹಳಷ್ಟು ವಿಚಾರವಂತರು. ಪತ್ರಿಕಾ ರಂಗದಲ್ಲಿ ಮತ್ತು ಈ ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರುವಂಥವರು. ಅಂಥವರನ್ನು ಅತಿಥಿಗಳಾಗಿ ಕರೆದ್ರೆ ಬಹುತೇಕ ನಮ್ಮ ಪ್ರಾಧ್ಯಾಪಕ ವೃಂದಕ್ಕೆ ಮತ್ತು ವಿದ್ಯಾರ್ಥಿಗಳಿಗೆ ಉಪಯೋಗವಾಗ್ತದೆ ಎನ್ನುವಂಥ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡ್ಬಿಟ್ಟು ಅವರನ್ನು ನಾವು ಆಹ್ವಾನಿಸಿದ್ದೇವೆ. ಜೊತೆಗೆ ನಮ್ಮ.